ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಭಾನುವಾರ ನಡೆದಂಥ ಚುನಾವಣೆಯಲ್ಲಿ ನನ್ನೆಲ್ಲ ಪತ್ರಕರ್ತರು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು, ನಂಬಿಕೆಯನ್ನು ಇಟ್ಟು, ನಮ್ಮ ಮೇಲೆ ಪ್ರೀತಿಯನ್ನು ತೋರಿಸಿ ನನ್ನ 2024 ಮತ್ತು 26 ಸಾಲಿಗೆ ಅಧ್ಯಕ್ಷನಾಗಿ, ನೂತನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಬಹುಶಃ ಈ ಆಯ್ಕೆ ಮತ್ತು ಈ ಗೆಲುವು ಪ್ರಾಮಾಣಿಕ ಪತ್ರಕರ್ತರ ಸಂಘದ ಮೇಲೆ ಕಾಳಜಿ ಹೊಂದಿರುವಂತಹ ಮತ್ತು ಬದ್ಧತೆ ಇರುವಂಥ ಪತ್ರಕರ್ತರ ಗೆಲುವು. ಈ ಪತ್ರಕರ್ತರ ಗೆಲುವನ್ನು ನಾನು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಭಾಳಷ್ಟು ಈ ಹಿಂದೆ ನಾನು ಅಧ್ಯಕ್ಷನಾಗಿ ಕೈಗೊಂಡಂತಹ ಹಲವು ಪತ್ರಕರ್ತರ ಪರವಾದಂತಹ ಕಾರ್ಯಕ್ರಮಗಳು ಮತ್ತು ಪಾರದರ್ಶಕ ಆಡಳಿತ ಅವನ್ನು ಗುರುತಿಸಿ ಮುಂದೆಯೂ ಕೂಡ ದೀಪಕ್ಕಿಂತ ಸಂಘಕ್ಕೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಿರೀಕ್ಷೆ ಮಾಡಿ ನನ್ನ ಆಯ್ಕೆ ಮಾಡಿದ್ದಾರೆ. ನನ್ನೆಲ್ಲ ಪತ್ರಕರ್ತರ ನಿರೀಕ್ಷೆಯನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಎಲ್ಲರ ಒಳಗೊಳ್ಳುವಿಕೆಯಲ್ಲಿ ನಾನು ನನ್ನ ಅವಧಿಯಲ್ಲಿ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇವತ್ತು ಯಾರ್ಯಾರು ನಮ್ಮ ಜೊತೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದರು, ಅನೇಕ ಜನ ನನ್ನ ಗೆಳೆಯರು ಪರಾಭವಗೊಂಡಿದ್ದಾರೆ. ಅತ್ಯಂತ ಸ್ನೇಹಮಯವಾದಂಥ ಚುನಾವಣೆಯಲ್ಲಿ ಪರಾಭವಗೊಂಡಿದ್ದಾರೆ. ಅವರಿಗೆ ನಾನು ಯಾವುದೇ ರೀತಿಯ ಸೋಲಿಗೆ ಧೃತಿಗೆಡಬಾರ್ದು ಅಂತ ಹೇಳ್ತಾ, ಹೊಸದಾಗಿ ಆಯ್ಕೆಯಾಗಿರುವಂಥ ಎಲ್ಲ ನನ್ನ ಪದಾಧಿಕಾರಿಗಳು ಮತ್ತು 15 ಮಂದಿ ಕಾರ್ಯಕಾರಿಣಿ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಘನತೆಯನ್ನು, ಗೌರವವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೇವೆ ಅನ್ನೋ ಭರವಸೆಯನ್ನು ಈ ಮೂಲಕ ಕೊಡ್ತೇನೆ.
ನಾನು ಮಹಿಳಾ ಗ್ರಾಮೀಣ ಅಭ್ಯರ್ಥಿ ಆಗಿದ್ರೂ ನನಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ತುಂಬ ಓಟ್ಗಳಿಂದ ನಾನು ಜಯಶೀಲಳಾಗಿದ್ದೀನಿ. ಎಲ್ರಿಗೂ, ನಮ್ಮ ತಾಲೂಕು ಪತ್ರಕರ್ತ ಸಂಘದವ್ರಿಗೂ ಮತ್ತು ಜಿಲ್ಲಾ ಪತ್ರಕರ್ತ ಸಂಘದವ್ರಿಗೂ ಎಲ್ಲರಿಗೂ, ನನ್ನ ಹಿರಿಯ ಕಿರಿಯ ಎಲ್ಲ ಮತಬಾಂಧವರಿಗೂ ಅಭಿನಂದನೆಗಳು. ನನ್ನ ಪತ್ರಿಕಾ ಮಿತ್ರರಿಗೆಲ್ಲ ಅಭಿನಂದನೆಗಳು. ನಾನು ಖಂಡಿತ ನಿರೀಕ್ಷೆ ಮಾಡಿರಲಿಲ್ಲ. ತುಂಬ ಎಲ್ಲ ಚೆನ್ನಾಗಿ ನಂಗೆ ಸಪೋರ್ಟ್ ಮಾಡಿ ಎಲ್ಲರೂ ನಂಗೆ ತುಂಬ ಓಟ್ಗಳು ಹಾಕಿದ್ದಾರೆ. ಎಲ್ಲ ಸದಸ್ಯರಿಗೂ ಮತ್ತು ನನ್ನ ಧನ್ಯವಾದಗಳು.
ನಾನು ಮೊದಲಿಗೆ ಮೈಸೂರು ಜಿಲ್ಲಾ ಪತ್ರ ಸಂಘದ ಎಲ್ಲ ಪತ್ರಕರ್ತರ ಸಮಿತರಿಗೆ, ಹಿರಿಯರಿಗೆ, ನನ್ನ ವೃತ್ತಿ ಬಾಂಧವರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮೈಸೂರು ಜಿಲ್ಲಾ ಪತ್ರ ಸಂಘ ರಾಜ್ಯದಲ್ಲೇ ಒಂದು ಮಾದರಿಯಾದಂಥ ಒಂದು ಸಂಘ. ಈ ಸಂಘದ ಒಂದು ಉನ್ನತ ಸ್ಥಾನವನ್ನು ಪಡೆಯುವುದು ಅಷ್ಟು ಸುಲಭದ ಮಾತಲ್ಲ. ನಾನು ಕೂಡ ಕಳೆದ 25 ವರ್ಷಗಳಿಂದ ಕನ್ನಡಪ್ರಭ, ಪ್ರಜಾನುಡಿ ಮತ್ತು ಈಗ ಪ್ರತಿನಿಧಿ ಪತ್ರಿಕೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಬಹುಶಃ ಸಂಘದ ನಾನು ಕೆಳಹಂತದಿಂದ ಜಿಲ್ಲಾ ಕಾರ್ಯಕರ್ತ ಸಮಿತಿ ಸದಸ್ಯನಾಗಿ, ಗ್ರಾಮೀಣ ಭಾಗದ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ, ಈಗ ಪ್ರಧಾನ ಕಾರ್ಯದರ್ಶಿಗೆ ನನ್ನೆಲ್ಲ ಮೈಸೂರಿನ ನಾವು ಎಲ್ಲರ ಪ್ರೀತಿಯನ್ನು ಗಳಿಸುವಂಥ ಮೂಲಕ ರಾಜ್ಯದಲ್ಲಿ ಏನು ಮೈಸೂರು ಜಿಲ್ಲೆಯಲ್ಲಿ ಗೊಂದಲಗಳಿದೆ ಅಂತ ಏನು ಮಾಹಿತಿ ಇದೆ, ಅದನ್ನು ಅಳಿಸುವಂಥ ಕೆಲಸ ಮಾಡಿ ಒಂದು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡುವಂಥ ಸಂಘನ ಹೆಸರನ್ನು ಉಳಿಸುವಂಥ ಕೆಲಸವನ್ನು ನಮ್ಮೆಲ್ಲ ತಂಡದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತ ಸಮಿತಿ ಸದಸ್ಯರ ಸಹಕಾರವನ್ನು ಪಡೆದು ಕೆಲಸವನ್ನು ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಅಂತರವಾಗಿ ಅಂತರವನ್ನು ಕೈಕೊಂಡು ಬಂದರು. ಬಹುಶಃ ನಾನು ಯಾವತ್ತೂ ಕೂಡ ನಾನು ದಿನೇಶ್ ಮತ್ತು ರಮೇಶ್ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕುಗ್ಗೋದು ಬೇಡ, ಹಂಗಂತೇಳಿ ನಾನು ಹಿಗ್ಗೋದಿಲ್ಲ. ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ ಅಂತೇಳಿ ನನಗೇನು ಹಿಗ್ಗುವಂಥ ಪ್ರಶ್ನೆ ಬರೋದಿಲ್ಲ. ಆದರೆ ಒಟ್ಟಿಗೆ ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಹೋಗುವಂಥ ಕೆಲಸ ಮಾಡ್ತೀನಿ. ಅವರ ಸಲಹೆಯನ್ನು ಕೂಡ ಸಮಯವಿದ್ದರೆ ತೆಗೆದುಕೊಳ್ಳುವಂಥ ಕೆಲಸನ ಮಾಡ್ತೇನೆ.
ಮೈಸೂರು ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ಅದು ಒಂದು ಹಿರಿಮೆ, ಅದು ಒಂದು ಗರಿಮೆ. ಅಂತಹ ಗರಿಮೆಯಲ್ಲಿ ನಾನೀಗ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರೋದು ನಿಜಕ್ಕೂ ಹೆಮ್ಮೆ ತರ್ತದೆ. ಇದಕ್ಕೆ ಕಾರಣೀಭೂತರಾದರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವು ಮಂದಿ. ಅದರಲ್ಲಿ ನಾನು ಮೊದಲಿಗೆ ನನ್ನ ಅಣ್ಣ ಕೊಳ್ಳೇಗಾಲ ಮಹೇಶ್, ಎರಡನೇದಾಗಿ ನನ್ನ ವಿಸ್ತಾರ ಚಾನೆಲ್ನ ರಂಗಸ್ವಾಮಿ ಹಾಗೂ ಗುಡ್ ನ್ಯೂಸ್ನ ರಘು ಸೇರಿದಂತೆ ಇನ್ನು ಈ ಒಂದು ಅಂದರೆ ಪತ್ರಕರ್ತರ ಸಂಘದ ಈಗ ನೂತನವಾಗಿ ಆಯ್ಕೆಯಾಗಿರುವಂತಹ ಕೆ ದೀಪಕ್ ಅವರ ಎಂಟೈರ್ ತಂಡ ನನ್ನನ್ನು ಜೊತೆ ಕರ್ಕೊಂಡು ಹೋಗಿದ್ರು. ಇದ್ರ ಜೊತೆಗೆ ಮೈಸೂರಿನಂತಹ ಹಿರಿಯ ಹಾಗೂ ಕಿರಿಯ ಎಲ್ಲ ಪತ್ರಕರ್ತರು ಕೂಡ ನನಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಾಯವನ್ನು ಮಾಡಿದ್ದಾರೆ, ನನ್ನ ಗೆಲುವಿಗೆ ಕಾರಣೀಭೂತರಾಗಿದ್ದಾರೆ. ನನ್ನ ಜೊತೆನಾಡಿಯಾದಂತಹ ಅಂದ್ರೆ ಕೃಷ್ಣ ಸರ್ ಆಗ್ಬೋದು ಅಥವಾ ಮಧುಸೂದನ್ ಆಗ್ಬೋದು, ಗವಿಮಠ ಅವರು ಕೂಡ ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು, ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸೋಣ ಅಂತ ಹೇಳಿದ್ರು. ಅದೇ ರೀತಿ.